ನನಗೇನು ಅಷ್ಟು ಇಷ್ಟ ಇಲ್ಲ ಇದು ಮೆಗ್ವಿಲ್. ಒಂದು ಆಟೋ ಎಕ್ಸ್ಪೋಗೋಸ್ಕರ ಮಾಡಿದ್ದು. ಪರ್ಮನೆಂಟ್ ಇರಲಿ ಏನು ಮಾಡಿದೆ, ಬಟ್ ಕಲರ್ ಏನೋ ನಂಗೆ ಇಷ್ಟ ಆಗ್ತಿಲ್ಲ. ಕಮೆಂಟ್ ಮಾಡಿ ಯಾವ ಕಲರ್ ಹೊಡುವ ನೆಕ್ಸ್ಟ್ ನೋಡಿ. ಓ, ಇದು ಬೇರೆ ಓಪನ್ ಆಯ್ತದ ಲಾಕು. ಗಾಡಿ ತಗೊಂಬಲ್ಲ, ಗಾಡಿ ತಗೊಂಡ್ರ ಮೇಲೆ ಮೇಂಟೆನೆನ್ಸ್ ಇತ್ತಲ್ಲ, ಇದೆ ಇದೇ ಮೇಂಟೆನೆನ್ಸ್ ಅಂಬೋದು. ಇಷ್ಟೇ ಇಷ್ಟೇ ಇಷ್ಟೇ. ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಹೊಸ ವೀಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಬ್ಯಾಡ್ ಮಿಷಿನ್ ಮಾತಾಡ್ತಿಪ್ಪುದು. ಗಡ್ಡು ಎಲ್ಲ ಬಿಟ್ಟು ಮೀಸೆ ಎಲ್ಲ ಬಿಟ್ಟು ವಿಚಿತ್ರ ಇದೆ ಅನ್ನೇಳಿ ಅನ್ಕಂಕು ಸಾಕು. ಹೌದು, ವಿಚಿತ್ರ ಇದೆ ಅಂತ ಕನ್ನಡ ಹೇಳ್ರೆ ಒಂದು ಸ್ವಲ್ಪ ಬೇರೆ ಥರ ಸ್ಟೈಲ್ ಮಾಡುವ ಅಂದ್ಕೇಳಿ ಮೀಸೆ ಎಲ್ಲ ಹಿಂಗೆ ಒಂಚೂರು ತಿಕ್ಕೊಂಡು ಹಿಂಗೆಲ್ಲ ಗಡ್ಡು ಎಲ್ಲ ಇಲ್ಲಿ ಕೆಳಗೆಲ್ಲ ಮಾಡ್ಕೊಂಡು ಮಾಡುವ ಅನ್ ಮಾಡಿದೆ. ಗಡ್ಡ ಮರ ಇಲ್ಲಿಂದ ಇಲ್ಲಿವರೆಗೆ ಬತ್ತಿಲ್ಲ ಮರ, ಇದಿಷ್ಟು ಬಪ್ಪುದು ಇಲ್ಲ ಒಳ್ಳೆ ಬಂದಿತ್ತು, ಇಲ್ಲಿ ಇಷ್ಟು ಬರಲಿಲ್ಲ. ಸಾಲಿ ಅದೆಲ್ಲ ಬೇಡ ಈಗ ಟೆನ್ಷನ್ ಸಾಲಿ. ಇಪ್ಪು ಟೆನ್ಷನೇ ಸಾವಿರ ಆಗಿಬಿಟ್ಟಿತ್ತು. ಅದ್ರಾಗೆ ಇದೊಂದು ದೊಡ್ಡ ಟೆನ್ಷನ್ ಆಗಿ ಹೋಯ್ತು ಮಾರ್ರೆ. ಈಗ ಆಲ್ರೆಡಿ ನಿಮಗೆ ಗೊತ್ತಿತ್ತು ಟಚ್ ಆಯಿತು ಗಾಡಿ ಅನ್ಕೊಂಡು ಅದನ್ನು ರಿಪೇರಿ ಮಾಡೋಕ್ಕೆ ರಿಪೇರಿ ಇಷ್ಟೊತ್ತಾದ್ರು ರಿಪೇರಿ ಮಾಡಿಸಿಲ್ಲ ಇವ ಎಂತ ಕನ್ನಡಿ ಹೇಳಿ ನಿಮಗೆ ಮೈಂಡಾಗ ಬಂದಿಪ್ಪು ಸಾಕು. ಎಂತಕ್ಕೆ ನಾನು ರಿಪೇರಿ ಮಾಡಿಸಿಲ್ಲ ಅಂದೇಳಿ ಹೇಳಿದ್ರೆ, ಫಸ್ಟ್ ಆಫ್ ಆಲು ಮಳೆಗಾಲ, ಪೇಂಟನ್ನು ನಂಬ್ಕೊಂಬಲ್ಲ, ಮತ್ತು ಬಬಲ್ಸ್ ಬರುತ್ತೆ ಹಾಗೆ ಪೇಂಟ್ ಮಾಡಿದ್ರು, ಅದೊಂದು. ಮತ್ತೊಂದು ಎಂತ ನೋಡಿ ಹೇಳಿದ್ರೆ ಗ್ರಾಫಿಕ್ಸ್ ಚೇಂಜ್ ಮಾಡ್ಕೊ, ಗ್ರಾಫಿಕ್ಸ್ ಸಿಗ್ತಾ ಇಲ್ಲ ಯಾವುದು ಲೈಕ್ ಇಪ್ಪುದು. ನಂಬರ್ ಟೂ ಆಯಿತಾ. ನಂಬರ್ ತ್ರೀ ಅಂತ ಹೇಳಿ ಹೇಳಿದ್ರೆ ಬಾಡಿ ಕಿಟ್ಟು ಮತ್ತು ಸ್ಪ್ಲಿಟರ್ಸ್ನ ಆ್ಯಡ್ ಮಾಡುವ ಅಂದ್ಕೊಂಡಿದ್ದೆ. ಬಾಡಿ ಕಿಟ್ಟನ್ನು ಆ್ಯಡ್ ಮಾಡಿದಾರೆ ಅಂತ ನೋಡಿ ಹೇಳಿದ್ರೆ ನನಗೆ body kit down side splitters, ಆ ಕಡೆ ಈ ಕಡೆ ಸ್ಪ್ಲಿಟರ್ಸ್ ಮತ್ತು ಫ್ರಂಟ್ ಬ್ಯಾಕ್ ಬ್ಯಾಕ್ ಡಿಫ್ಯೂಸರ್ ಹಾಕೋಕಿತ್ತು, ಮತ್ತು ಫ್ರಂಟ್ ಬಾನೆಟ್ ಚೇಂಜ್ ಮಾಡೋಕಿತ್ತು, ಆಮೇಲೆ ಬಂಪರ್ ಕೂಡ ಚೇಂಜ್ ಮಾಡೋಕಿತ್ತು, ಫ್ರಂಟ್ ಸೈಡು ಸ್ಪ್ಲಿಟರ್ಸ್ ಹಾಕೋಕಿತ್ತು. ಸುಮಾರು ಕೆಲಸ ಇತ್ತು. ಇದೆಲ್ಲ ಒಟ್ಟಿಗೆ ಮಾಡೋಕ್ಕಾಗ್ತಾ ಮತ್ತು ಪೇಂಟ್ ಒಟ್ಟಿಗೆ ಅಂತ ಹೇಳಿ ಕಾಣ್ತಿದ್ದೆ. ಆದರೆ ಬಜೆಟ್ಟು ಉಂಡಲ್ಲ ಉಂಡಾಯ್ತು.
ಉಂಡಾಯ್ತಾ?
ಗಾಡಿ ಹತ್ರವಾಗಿ ನಿಮ್ಗೆ ತೋರಿಸ್ತಿದ್ದೆ ಅಡಿಗೆ ಅರ್ಮೈಕು ಎಲ್ಲ.
ಎಂತಾಯ್ತು ಮಾರ್ರೆ ಇದು, ಎಂತಾಯ್ತು?
ಆ್ಯಕ್ಚುಲಿ ನೀವು ಇಲ್ಲಿ ಕಾಂತಿಪೋಗು ಸಾಕು, ಸಣ್ಣ ಡೀಟೇಲಿಂಗ್ ತೋರಿಸ್ತೆ ಕಣಿ. ಬಬ್ಬಲ್, ಇಲ್ಲೊಂದು ಬಬ್ಬಲ್, ಇಲ್ಲೊಂದು ಬಬ್ಬಲ್, ಮತ್ತು ಇದ್ರ ಮೇಲೆ ಬಬ್ಬಲ್ ಇತ್ತು. ಅದಕ್ಕೆ ನಾನು ಇದು ಮಾಡಿದಂಥದ್ದು ಎಂತ ಮಾರೆ, ಇಲ್ಲಿ ಕಣಿ ಇಲ್ಲಿ ಕಾಂತಿಪೋಗು ಸಾಕು ತೋರತ್ತು. ಸ್ಟಿಕ್ಕರ್ ಮಾಡಿದೆ ಇದ್ರ ಮೇಲೆ, ಸ್ಟಿಕ್ಕರ್ ಮಾಡಿ ಇದನ್ನು ಹಾಕೋದು. ಈಗ ಇದನ್ನು ತೆಗೆದು ವಾಪಸ್ ಅದನ್ನು ಪೇಂಟ್ ಮಾಡೋಕಿತ್ತು. ಇಲ್ಲಿ ಕಾಂತಿಪೋಗು ಸಾಕು, ಇಲ್ಲಿ ಕಣಿ ನಿಮ್ಗೆ ಗೊಚ್ಚರೆ ಡೀಟೇಲಾಗಿ ಬರುತ್ತೆ. ಆದರೆ ಇಲ್ಲೂ ಒಚ್ಚರು ಇದು ಕಣಿ, ಪೇಂಟ್ ಕಣಿ, ಒರಿಜಿನಲ್ ಬಾಡಿ ಕಲರ್ ಬರ್ತಿತ್ತು, ಪೇಂಟ್ ಕಿತ್ಕೋತಿತ್ತು. ಅದಕ್ಕೆ ಅದನ್ನೆಲ್ಲ ಒಚ್ಚಿ ಪೇಂಟಿಗೆ ಕೊಡ್ಕು. ಇಲ್ಲೊಂದು ಖರ್ಚಿತ್ತು.
ಎಲ್ಲ ಸರಿ ಮಾಡ್ಕೊಂಡು ಹೇಳ್ರೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಈಗ ಇಟ್ಟು ಸುಮಾರು ಟೈಮ್ ಆಯ್ತಾ ಗಾಡಿ ಇಲ್ಲಿ ಕಣಿ. ಇಲ್ಲೆಲ್ಲ ಇದು ಟೈರ್ ಹೊಡೆದು, ಟೈರ್ ಔಟ್ರಲ್ಲ ಇದು, ಇದು ಸಮದು ಐತೆ ಕಣಿ. ಈಚೆ ಹೊರಗೆ ಬಂದು ಹೊಡಿತು, ಹೊಡೆದೊತ್ತಿಗೆ ಅಂತ ಹೇಳಿದ್ರೆ ಇದು ಓಪನ್ ಆಗಿಬಿಡುತ್ತೆ. ಕಡೆಗೆ ಇಲ್ಲೊಂಚೂರು ಇತ್ತು ತುಕ್ಕಿಡದ್ದು, ಸಣ್ಣ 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 ಸಣ್ಣದು ಇಲ್ಲಿ ಕಣಿ. ಇಲ್ಲೆಲ್ಲ ಫುಲ್ಲು ಮಳೆ ಹನಿ ಎಲ್ಲ ನೀರು ಸೋರ್ದು. ನಮಸ್ಕಾರ. ಗಾಡಿ ಅಂತೂ ಕಾಂಬ್ರೇಕಾಗಿಲ್ಲ. ಇಲ್ಲೊಂದಿತ್ತು, ಸುತ್ತಾಕಿ ತೋರಿಸ್ತೇನೆ ನಿಮಗೆ ಎಂತೆಲ್ಲ ಇತ್ತು. ಇತ್ಲ ಬದಿ ಸ್ಟಿಕ್ಕರೇ ಹೋಯ್ತು ಇಲ್ಲೇ, ಇಲ್ಲೂ ಪೇಡ್ ಆಯ್ತು ಸ್ಟಿಕ್ಕರ್. ಮುಳ್ಳಿಡ್ತು ಮುಳ್ಳಿಡ್ತು ಮುಳ್ಳಿಡ್ತು. ಯಬ್ಯಾ ಹೆಂಗೆ ಇಟ್ಕೊಂಡಿತ್ತು ಕಣಿ ಮುಳ್ಳು. ಬಾ, ಸುಮಾರು ಟೈಮ್ ಆಯ್ತು ಗಾಡಿ ಇಟ್ಟೆ. ಈಗ ಒಂದು ಬದಿ ಕಂಡ್ರೆ ಅಂತ ಅಂತ ಹೇಳ್ಕಣಿ, ಎಲಿ
ನೀನು ನೋಡುವಂತೆ, ಆಮೇಲೆ ಸಂಜೆ ನೋಡುವ.
ಧೂಳು.
ಸಂಜೆ ನೋಡುವಂತೆ.
ಓ, ಇದು ಬೇರೆ ಓಪನ್ ಆಯ್ತದ ಲಾಕು. ಒಂದ ಎರಡು ಚಪ್ಪಲ್ ಹಾಕೋದು ಸಣ್ಣದೈತೆ ಕತ್ ಮಾರ್ರೆ. ದೊಡ್ಡ ಚಪ್ಪಲ್ ಕಟ್ಟೋದು ಒಳ್ಳೇದು, ನಂದೇ ಕಟ್ಟೋದು ಒಳ್ಳೇದು ಯಾವ್ದಾದ್ರು. ಇದು ಕಟ್ಟಾಯ್ತು, ಇದನ್ನು ತೆಗ್ದು ಬಿಸಾಡಿ ಬೇರೆ ಹಾಕಕ್ಕೆ. ಮೇಲೆ ಕಾಣಿ ಕಲರೇ ಚೇಂಜ್ ಆಯ್ತು. ಇಲ್ಲೊಂದು ತುಕ್ಕು, ಮಳೆಗಾಲಕ್ಕೆಲ್ಲ ತುಕ್ಕು ಬಂದಿತ್ತು. ಗ್ಲಾಸೆಲ್ಲ ಕಾಣ್ದಲ್ಲ. ಇದು ಲಾಕ್ ತಪ್ಪಿ ಹೋಯ್ತಾ ನೋಡಿ ಮಾರ್ರೆ. ಒಳಗೆ ಬಿಸಿ ಹೋಗತ್ತೆ. ಒಳಗೆ ಹಂಗಿತ್ತು ಹಂಗೆ ಕ್ಲೀನ್ ಇತ್ತು. ಸ್ವಲ್ಪ ಡೋರ್ ತೆಗ್ದಿಡುವ, ಹೀಟ್ ಇತ್ತು, ಚೂರು ಗಾಳಿ ಓಡಲಿ. ಹ್ಞೂ ಮಗ್ವಿಲ್ ಕಲರು ಅಷ್ಟೇ, ಮಗ್ವಿಲ್ ಕಲರ್ನು ಚೇಂಜ್ ಮಾಡ್ಕೊಂಬಂಗಿತ್ತು. ನನಗೇನು ಅಷ್ಟು ಇಷ್ಟ ಇಲ್ಲ ಇದು ಮಗ್ವಿಲ್. ಒಂದು ಆಟೋ ಎಕ್ಸ್ಪೋಗೋಸ್ಕರ ಮಾಡಿದ್ದಿದೆ, ಪರ್ಮನೆಂಟ್ ಇರಲಿ ಏನು ಮಾಡಿದೆ, ಬಟ್ ಕಲರ್ ಏನೋ ನಂಗೆ ಇಷ್ಟ ಆಗ್ತಿಲ್ಲ. ಕಮೆಂಟ್ ಮಾಡಿ ಯಾವ ಕಲರ್ ಹೊಡೋ ನೆಕ್ಸ್ಟ್ ನೋಡಿ. ಟಯರಿಂದು ಲೋ ಪ್ರೊಫೈಲ್ ಟಯರಿನ ವೀಲಿಗೂ ಮತ್ತು ಕೆಳಗೆ ಅರ್ತಿಗೂ ಡೌನ್ ಟು ಅರ್ತ್ ಅಂತಾರಲ್ಲ ಇದೆ ಇಲ್ಲಿ ಕಣೆ, ಗ್ಯಾಪೇ ಇಲ್ಲ. ಇಷ್ಟೇ ಇಷ್ಟೇ ಇಷ್ಟೇ. ಇಲ್ಲಿ ಹೈಯೆಸ್ಟ್ ಹೊಡ್ಕೊಂತತ್ ಮಾರ್ರೆ, ಟಕ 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 ಅಂದಳಿ. ನೂರ ಹದಿನೈದು bar forty five R seventeen seventeen inch broad ಇದು.
ಸುಮಾರು ಕೆಲಸ ಇತ್ತು ತಿಳ್ಕೊಂಡು ವಯರ್ ರಾಶಿ. ಇದನ್ನೆಲ್ಲ ರೀಸೆಟ್ ಮಾಡ್ಕೊ. ಈ ಲೈಟ್ ಆಗ್ತಿಲ್ಲ, ಆ್ಯಂಬಿಯೆಂಟ್ ಲೈಟು. ಈ ಲೈಟನ್ನು ವಾಪಸ್ಸು ಕಾಣ್ಕೆ ಅಂತ ಇದೆ ನೋಡಿ ಹೇಳಿ. ಏರ್ ಹಾರ್ನ್ ಹತ್ತಿಲ್ಲ, ಏರ್ ಹಾರ್ನ್ ಕಾಣ್ಕ ಚೆಕ್ ಮಾಡ್ಕೊ. ಒಂದು ಸೈಡು ಫಾಗ್ ಲ್ಯಾಂಪ್ ಹತ್ತಿಲ್ಲ, ಅದನ್ನು ಚೆಕ್ ಮಾಡ್ಕೊ. ಪೇಂಟು ಮಾಡ್ಲಕ್ಕ ಈಗ, ಬಟ್ ಪೇಂಟ್ ಮಾಡೋದ್ರಿಂದ ಈಗ ಏನಾಗುತ್ತಂದ್ರೆ ನಿಮ್ದು ಎಂಥದ ಕರ್ಕವಿ ಪೇಂಟ್ ಈಗ ಮಾಡ್ರೆ ಎಂತಂದ್ರೆ ಹೇಳಿದ್ರೆ ಡ್ರೈ ಆಗ್ತಿಲ್ಲ ಮಾರ್ರೆ, ಮತ್ತೆ ಬಬಲ್ಸ್ ಬತ್ತ ನೋಡಿ ಇದ್ರಕ್ಕೆ. ಇಲ್ಲಿ ಕಾಣಿ, ಈ ಥರ ಪೇಂಟ್ ಬೇಕು. ಇಲ್ಲಿ ಫುಲ್ ಕ್ಲೀನ್ ಇತ್ತು ಮಾತ್ರ. ಯಬ್ಬಾ, ಸ್ವಲ್ಪ ಗಾಳಿ ಇಡಲಿ, ಸುಮಾರು ದಿನ ಆಯಿತು ಕ್ಲೋಸ್ ಮಾಡಿ ಇಟ್ಟು. ಗಾಡಿ ತಕೊಂಬಲ್ಲ, ಗಾಡಿ ತಗೊಂಡ್ರ ಮೇಲೆ ಮೇಂಟೆನೆನ್ಸ್ ಇತ್ತಲ್ಲ, ಇದೇ ಇದೇ ಮೇಂಟೆನೆನ್ಸ್ ಅಂಬೋದು. ಸುಮಾರು ಕೆಲಸ ಎಲ್ಲ ಒಟ್ಟೊಟ್ಟಿಗೆ ಬಂಯ್ತು, ಎಂತ ಮಾಡೋದು ಅನ್ನೋದು ಗೊತ್ತಾಗ್ತಿಲ್ಲ. ಎ ಒನ್ ಕೇಂಡೆ, ಎ ಒನ್ ಮಾಡಿಫೈಡ್ ಆಕ್ಸೆಸರೀಸ್ ಎಲ್ಲ ಇತ್ತಲ್ಲ, extra diffuser, front bumper, back bumper, ಕಡೆಗೆ ಬಾನೆಟ್ ಮತ್ತು ಸೈಡ್ ಫೆಂಡರ್ಸು, ಸ್ಕರ್ಟನ್ಸು ಸೈಡು, ಇಷ್ಟಕ್ಕೂ ಸೇರಿ ವಿತೌಟ್ ಪೇಂಟಿಗೆ ಒಂದು ಒಂದು ಲಕ್ಷ ಹತ್ತು, ಮತ್ತು ಪೇಂಟಿಗೆ ಒಂದು ಮೂವತ್ತೈದು ನಲ್ವತ್ತು ಸಾವಿರ ನೋಡಿ ಅಂದರು. ತಲೆ ಮೇಲೆ ಗೋರ್ ಕಲ್ಲು ಬಿದ್ದಾಗೈತೆ. ಅದಕ್ಕೆ ಸದ್ಯಕ್ಕೆ ನಾವೇ ಒಂದು ಸ್ವಲ್ಪ ಪೇಂಟ್ ಗಿಂಟ್ ಮಾಡ್ಕೊಂಡು ಚೆನ್ನಾಗಿ ಮಾಡಿ ಇಟ್ಕೊಂಬ, ಗಾಡಿಗೆ ಸ್ವಲ್ಪ ಟೈಮ್ ಬಿಟ್ಟು ಮತ್ತೆ ಮಾಡಿಫೈ ಮಾಡುವ ಅಂದೇಳಿ ಅಂದ್ಕೊಂಡಿದ್ದೆ. ಎಂತಕ್ಕೂ ಮಳೆ ಬಿಡ್ತಿಲ್ಲ ಮರ್ರೆ, ಅದೇ ಆಗಲಿ ಮಳೆದೇ ಎದುರಿಗೆ ಕಾಂಬ. ಇನ್ನು ಒಂದು ವಾರದೊಳಗೆ ಕೊಟ್ಟು ರೆಡಿ ಮಾಡ್ಸೋಕತ್ತ ಕಾಣಕ್ಕೆ. ಸುಮ್ಮನೆ ಇಲ್ಲೇ ಹಿಂಗೆ ಇಟ್ಕೊಂಬಕ್ಕೆ ಇಷ್ಟ ಇಲ್ಲ, ಯಾಕಂದರೆ ಮಳೆ ಈಗ ಮಳೆಗೆ ಅಂತ ಹೇಳಿದ್ರೆ ರಸ್ಟಿಂಗ್ ಸ್ಕ್ರಾಚ್ ಆದ ಬದಿ ಎಲ್ಲ ತುಕ್ಕು ಹಿಡಿದು ಬಿಡುತ್ತೆ. ತುಕ್ಕು ಹಿಡಿದು ಅಂದ್ರೆ ಕತಿ ಈಗ ಒಂದು ಪಚಕ್ಕತ್ ಅಷ್ಟೇ ಅಷ್ಟೇ, ಮತ್ತೆಂತ ಇಲ್ಲ. ಮತ್ತು ಅದೇ ರೆಡಿ ಮಾಡೋಕ್ಕೆ ಹಿಂದೆ ಮುಂದೆ ಎಂತ ಕಾಣ್ತಿದ್ದೆ ಅಂದರೆ ಹೇಳಿದ್ರೆ ಇಷ್ಟೇ ಈ ವಿಷಯ, ಇಷ್ಟು ವಿಷಯ ಇತ್ತು. ಇಷ್ಟು ಎಲ್ಲದು ಸ್ಟ್ರಗಲ್ ಒಟ್ಟೊಟ್ಟಿಗೆ ಬಂದುಬಿಟ್ಟಿತ್ತು, ಎಂತ ಮಾಡೋದಂತ ಗೊತ್ತಾಗಿಲ್ಲ. ಯಾರು ಕೊಡುವ ಸದ್ಯದಲ್ಲೇ ರಿಪೇರಿ ಕೊಟ್ಟು ಎಲ್ಲ ಸರಿ ಮಾಡಿಸುವ. ಇದ್ರದ್ದು ಹೈಡ್ರೋಲಿಕ್ ಹೋಯ್ತಾಗತ್ತೆ, ನಿಧಾನ ಕೆಳ ಬತ್ತಪ್ಪ. ಏನು ಈಗ ಪುಣ್ಯಕ್ಕೆ ನಿಂತ್ಕೊಂಡಿತ್ತು. ಹ್ಞೂ ಕಾಂಬ ಮುಂದಿನ ದಿನಗಳಲ್ಲಿ ಏನೆಲ್ಲ ಆಗ್ತದೆ ಅದೆಲ್ಲ ಮಾಡುವ. ಫ್ರಂಟ್ ಬಾನೆಟಿಗೆ ಒಂದು ಇದನ್ನೇ ಹಾಕೋಕಿತ್ತು, ಬಾನೆಟ್ ತೆಗೆದ್ರು ಕೂಡ ಸಾಯಂಕಾಲ ಮೇಲೆ ಹೋಯ್ತು. ಸದ್ಯಕ್ಕೆ ಗಾಡಿನ ಕ್ಲೋಸ್ ಮಾಡಿ ಸ್ವಲ್ಪ ಕಮ್ಮಿ ಆಯಿತು, ಸರಿ ಮಾಡಿಸುವ, ಟೈಮ್ ಉಂಟು.
ಮುಂದಿನ ದಿನಗಳಲ್ಲಿ ಕಾಣ್ತೀರಾ ನೀವು ಗಾಡಿನ ಆದಷ್ಟು ಬೇಗ ಸರಿ ಮಾಡಿಸೋಣ ಅಂತ ಹೇಳ್ತಾ ಇಷ್ಟೇ ಸ್ನೇಹಿತರೆ, ನಿಮ್ಮೊಟ್ಟಿಗೆ ಇದನ್ನೆಲ್ಲ ಶೇರ್ ಮಾಡ್ಕೊಂಡು ಅನಿಸ್ತು, ಅದಕ್ಕೆ ಶೇರ್ ಮಾಡಿದೆ. ಗಾಡಿನ ರೆಡಿ ಮಾಡಿಸೋದು, ಗಾಡಿ ಎಲ್ಲರೂ ಕೊಟ್ಟರೆ ರೆಡಿ ಮಾಡಿಸೋಕೆ ಅದನ್ನು ವಿಡಿಯೋ ಮಾಡಿ ಹಾಕ್ತೀನಿ ನಿಮಗೆ. ಮುಂದಿನ ದಿನಗಳಲ್ಲಿ ಇನ್ನೊಂಚೂರು ಗಾಡಿನ ಲೋಡ್ ಮಾಡುವ, ಅಂದರೆ ಲೋಡ್ ಅಂದರೆ ಲೀಗಾಲಿಟಿಯಾಗಿ ಲೋಡ್ ಮಾಡ್ಕೊಂಡು ಮಾಡಿ ಗ್ರಾಫಿಕ್ಸ್ನ ತೆಗ್ಸೋಕೆ, ಗ್ರಾಫಿಕ್ಸ್ನ ತೆಗ್ಸಿ ಬೇರೆ ಗ್ರಾಫಿಕ್ಸ್ ಹಾಕೋಕೆ. ನಿಮ್ಮ ಹತ್ರ ಯಾವ್ದಾದ್ರು ಗ್ರಾಫಿಕ್ಸ್ ಇದ್ದರೆ ಕಳಿಸಿ ಕಾಂಬ ಇನ್ಸ್ಟಾಗ್ರಾಮಲ್ಲಿ. ನಂಗೆ ಯಾವುದೂ ಗ್ರಾಫಿಕ್ಸ್ ಸಿಗ್ತಾ ಇಲ್ಲ ಒಳ್ಳೆ ಆ್ಯಪದು. ಕಂಡೆ ಒಂದು ಎರಡು ಮೂರು, ಯಾವುದೂ ಅಷ್ಟು ಇಷ್ಟ ಇಲ್ಲ. ಒಂದು ಪಿ ಡಿ ಎಫೇ ಇತ್ತು, ಬಟ್ ನಂಗೆ ಯಾವುದೂ ಇಷ್ಟ ಇಲ್ಲ ಅದ್ರಾಗ. ನೀವೇನಾದರೂ ನನ್ನ ಚಾನಲಿಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಬೆಲ್ ಐಕನ್ ಒತ್ತಿ. ಇನ್ಸ್ಟೆಂಟಾಗಿ ನಾನು ವೀಡಿಯೋ ಬಿಟ್ಟಾಗ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಅದಕ್ಕೋಸ್ಕರ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅನ್ನೋದು ಎಲ್ಲರೂ ಡಿಸ್ಲೈಕ್ ಮಾಡಿ, ಪರವಾಗಿಲ್ಲ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೆ. ಅಲ್ಲಿವರೆಗೂ take care, tata, bye bye ಸ್ನೇಹಿತರೆ.